ಹಿಂದೆಗಡೆ ಭಾಗನ ನೋಡೋಣ, ಹೇಗೆ ಕಾಣಿಸುತ್ತೆ MG Hector Plus 7 ಅಂತ ಹೇಳಿ. ಫಸ್ಟ್ ನಿಮಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕಾಣಿಸೋದು ಈ ಕನೆಕ್ಟೆಡ್ ಟೈಲ್ ಲ್ಯಾಂಪ್ಸ್. ಸೊ ಎರಡು ಸಹ ಕನೆಕ್ಟೆಡ್ ಇರುತ್ತೆ. ಇದು ಬರೀ ರಿಫ್ಲೆಕ್ಟರ್ ಅಲ್ಲ, ಇದು ಲೈಟ್ ಅಪ್ ಕೂಡ ಆಗತ್ತೆ.
Light
ಅಗೇನ್ ಇವರು ಫ್ಲೋಟಿಂಗ್ ಲೈಟ್ ಇಂಡಿಕೇಟರ್ಸ್ ಅಂತ ಕರೀತಾರೆ MG ಅವರು.
integrated
spoiler ಚೆನ್ನಾಗಿ ಇಂಟಿಗ್ರೇಟ್ ಆಗಿದೆ. ಏನೋ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದೀವಿ ಅಂತ ಅನ್ಸಲ್ಲ, ನೀಟಾಗಿ ಕಾರ್ ಡಿಸೈನ್ ಜೊತೆಗೆ ಇಂಟಿಗ್ರೇಟ್ ಆಗಿದೆ. ಹಿಂದೆಗಡೆ ವೈಪರ್ಸ್ ಇದೆ. ಮತ್ತೆ ಇಲ್ಲಿ MG badge ಕೆಳಗಡೆ ಇಲ್ಲಿ ರೇರ್ camera ಇದೆ 360 ಡಿಗ್ರೀಸ್ಗೆ.
camera
ದೊಡ್ಡದಾದ ಹೆಕ್ಟಾರ್ ಬ್ಯಾಡ್ಜ್ ಇದೆ. ಅಂಡ್ ಈ ಕಾರ್ ಏಡಾಸ್ ಅಂತ ಗೊತ್ತಾಗೋದಕ್ಕೆ ಅಗೇನ್ ಅದ್ರದ್ದು ಬ್ಯಾಡ್ಜಿಂಗ್ ಇದೆ. ಮೊದಲು ಇಂಟರ್ನೆಟ್ ಇನ್ಸೈಡ್ ಅಂತ ಏನೋ ಬರ್ತಿತ್ತಲ್ಲ, ಅಂಡ್ ಇವರು ಒನ್ ಆಫ್ the first ಅನ್ಸತ್ತೆ ಇಂಟರ್ನೆಟ್.
ಬರ್ತಾ ಇತ್ತು. ಹೌದು. I think MG ಅವರು ಒಂದು ಫೀಚರ್ಸ್ ಇಂಟ್ರೊಡ್ಯೂಸ್ ಮಾಡೋದ್ರಲ್ಲಿ ಪ್ರಾಬಬ್ಲಿ the pioneers.
ಹೌದು,
ಇನ್ನೊಂದು connected car ಟೆಕ್ನಾಲಜಿ, panoramic sunroof ಮತ್ತೆ ಏಡಾಸ್, ರೈಟ್?
ಹಾ
ಇಂಡಿಯನ್ಸ್ಗೆ ಈ ಫೀಚರ್ಸ್ ಎಲ್ಲ ಇದೆ ಅಂತ ಇಂಟ್ರೊಡ್ಯೂಸ್ ಮಾಡಿದವರೇ ಇವರು, ರೈಟ್? ಇವಾಗ ಎಲ್ಲದರಲ್ಲೂ ಬೇಕು ನಮಗೆ ಅಂತ ಕೇಳ್ತಾರೆ ಅದೇ ಸೇಮ್ ಫೀಚರ್ಸ್ನ, ಬಟ್ ಇಂಟ್ರೊಡ್ಯೂಸ್ ಮಾಡಿದವರು MG.
ಅಲ್ವಾ, ಹೌದು.
I think kudos to them.
And
And I think the chrome design accents continues ಇಲ್ಲೂ. ಇವನ್ the skid plate ಅಲ್ಲೂ ಕ್ರೋಮ್ ಇಂಟಿಗ್ರೇಟ್ ಮಾಡಿದ್ದಾರೆ.
single exhaust pipe and parking sensors ಇಲ್ಲಿದೆ. ಇನ್ನು ಲೈಟ್ ಬಗ್ಗೆ ಮಾತಾಡಿದಾಗ ಪೂರ್ಣ ಇದು ಈ ಟೈಲ್ ಗೇಟ್ ಡೋರ್ ಮೇಲೇನೆ ಇದೆ, ಡೋರ್ ಮೇಲೆ ಇದೆ, ಸ್ಪ್ಲಿಟ್ ಆಗಿಲ್ಲ ಬಾಡಿ.
ಡೋರ್ ಮೇಲೇನೆ ಇದೆ, ಸ್ಪ್ಲಿಟ್ ಆಗಿಲ್ಲ. ಸೊ ನೀವು ಡೋರ್ ಓಪನ್ ಮಾಡಿದಾಗ ಫುಲ್ ನಿಮ್ಗೆ ಯಾವುದು ಲೈಟ್ ಅಡ್ಡ ಬರೋದಿಲ್ಲ.
ಹೌದು ಹೌದು. ಅಂಡ್ ಇನ್ನೊಂದು ಅಬ್ಸರ್ವ್ ಮಾಡಿದ್ದು ಅದ್ರದ್ದು ರಿವರ್ಸ್ ಲೈಟ್ ಇಲ್ಲಿದೆ, LED setup ಕೊಟ್ಟಿದ್ದಾರೆ ಎರಡು ಕಡೆಗೂ, ಸ್ವಲ್ಪ ಕೆಳಗಡೆ ಇದೆ. ಹಾಗೆ ಶಾರ್ಕ್ ಫಿನ್ ಆಂಟನಾ ಇದೆ. ಈಗ shark fin antenna common design ಎಲ್ಲ ಕಾರ್ ಮ್ಯಾನುಫ್ಯಾಕ್ಚರರ್ಸ್.
looks neat. ಹೌದು.
ಸೊ ಇದರಲ್ಲಿ ಹಿಂದೆಗಡೆ ಎಷ್ಟು ಜಾಗ ಇದೆ, ಪ್ರಾಕ್ಟಿಕಾಲಿಟಿ ಏನಿದೆ ಬೂಟ್ ಸ್ಪೇಸ್ ಅಲ್ಲಿ, ಅಂಡ್ ಅದನ್ನ ನೋಡೋಣ. ಶುರು ಮಾಡೋದಕ್ಕೆ ಇದು ಎಲೆಕ್ಟ್ರಿಕಲಿ ಆಪರೇಟೆಡ್ ಟೈಲ್ ಗೇಟ್, ಹಾಗಾಗಿ ನೀವು ಶಕ್ತಿ ಬಿಡ್ಬೇಕು ಹಾಕ್ಬೇಕಾಗಿಲ್ಲ <laughs> ಟೈಲ್ ಗೇಟ್ ಓಪನ್ ಮಾಡೋದಕ್ಕೆ.
ಅದೇ ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೇ, ಕಾಯ್ಬೇಕು ಅದು ಓಪನ್ ಆಗೋವರೆಗೂ.
ಸೊ ಕಾಯ್ಬೇಕು. ಹೌದು. ಎಸ್, 7 ಸೀಟರ್ ಆಪ್ಷನ್ ಆದ್ರಿಂದ ಎಲ್ಲಾ ಸೀಟ್ಸು ಕುತ್ಕೊಳ್ಳೋದಕ್ಕೆ ಅವೈಲೇಬಲ್ ಇದೆ. ಆವಾಗ ಸಹ ಡೀಸೆಂಟ್ ಸ್ಪೇಸ್ ಇದೆ, 155 ಲೀಟರ್ ಸ್ಪೇಸ್ ಇದೆ ಇದರಲ್ಲಿ. And spare wheel under the body ಇಲ್ಲಿರೋದ್ರಿಂದ ಇಲ್ಲಿ ಸ್ವಲ್ಪ ಸ್ಪೇಸ್ ಇದೆ ಬೇರೆದಕ್ಕೂ, ಟೂಲ್ ಕಿಟ್ ಎಲ್ಲ ಇಡೋದಕ್ಕೆ.
ಟೂಲ್ ಕಿಟ್ ಎಲ್ಲ ಇಟ್ಕೊಳ್ಳೋದಕ್ಕೆ. ಹೌದು. ಈಗ ಸೀಟ್ ಫೋಲ್ಡ್ ಮಾಡಿ ನೋಡೋಣ.
ಈಸಿಯಾಗಿ ಫೋಲ್ಡ್ ಆಗುತ್ತೆ, ಫ್ಲಾಟ್ ಆಗಿ ಫೋಲ್ಡ್ ಆಗುತ್ತೆ.
ಫ್ಲಾಟ್ ಆಗಿ ಫೋಲ್ಡ್ ಆಗುತ್ತೆ.
ಸೊ ಇದು ಮಾಡಿದಾಗ 537, 537 ಲೀಟ್ರ್ ಸ್ಪೇಸ್ ಸಿಕ್ಕತ್ತೆ ಇದರಲ್ಲಿ. ಸಾಕಷ್ಟು ಜಾಗ ಇದೆ ನಿಮ್
ಹೌದು, ಫ್ಯಾಮಿಲಿ ಆಫ್ 5 ಆದರೆ I think luggage for 5 is ಆರಾಮಾಗಿ ಸೇರ್ಬಿಡತ್ತೆ.
ಅಲ್ವಾ, ಆರಾಮಾಗಿ ಇಟ್ಕೊಂಡು ಹೋಗ್ಬೋದು, ಕಂಫರ್ಟಬಲ್. ಇನ್ನೊಂದು ಅನ್ಯೂಶುವಲ್ ಆಗಿ ನಾನು ನೋಡಿದ್ದು ಈ ಟೆಲಿಸ್ಕೋಪಿಕ್ ಲಿಫ್ಟ್ ಇರತ್ತಲ್ಲ, ಇದು ಎಲೆಕ್ಟ್ರಿಕಲ್ ಅಲ್ಲಿ ಹೀಗೆ ಬರತ್ತಾ ಹೇಗೆ ಗೊತ್ತಿಲ್ಲ, ಬಟ್ ತುಂಬಾ ದಪ್ಪಕ್ಕಿದೆ.
ದಪ್ಪ ಇದೆ.
ಹಾಗೆ ಒಂದು LED light ಕೊಟ್ಟಿದ್ದಾರೆ. ಸೊ ನಿಮ್ಮ ಬೂಟ್ ಆಕ್ಸೆಸ್ ಮಾಡುವಾಗ ಲೈಟ್ ಆನ್ ಆಗಿರುತ್ತೆ. ಆ್ಯಂಡ್ ಒಂದು ಸೇಫ್ಟಿ ಫೀಚರ್ ಅಂದರೆ, ನೀವು ಕ್ಲೋಸ್ ಮಾಡುವಾಗ ಅಕಸ್ಮಾತ್ ಏನಾದರೂ ಅಡ್ಡ ಬಂತು ಅಂದರೆ ಅದಾಗದೆ ಸ್ಟಾಪ್ ಆಗಿಬಿಟ್ಟು ಮೇಲೆ ವಾಪಸ್ ಹೋಗುತ್ತೆ.
ಅಡ್ಡ.
ಸೊ ನೀವೇನಾದ್ರು ಬಗ್ಗೆ ಏನಾದ್ರು ಮಾಡ್ತಾ ಇದ್ರಿ, ಬೈ ಮಿಸ್ಟೇಕ್ ಟಚ್ ಆಯಿತು ಅಂದರೆ ನೀವು ಮೇಲೆ ಕ್ಲೋಸ್ ಆಗೋದಿಲ್ಲ.
ಗುಡ್ ಐಡಿಯಾ. ಹೌದು, ಮಕ್ಕಳು ಯಾರು ಓಡಾಡ್ತಾ ಇದ್ರು ಅಂದ್ರೆ ಕೈ ಅಡ್ಚ್ಕೊಳೋದು ಅಥವಾ ತಲೆಗೆ ಹೊಡಿಯೋದು, ಆ ಥರದ ಪ್ರಾಬ್ಲಮ್ಸ್ ಇರಲ್ಲ ಇದರಲ್ಲಿ.
ಕರೆಕ್ಟ್. ಹಾಂ, ಆ ಥರ ಭಯ ಇರೋದಿಲ್ಲ.